ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್. ಫ್ರೆಂಡ್ಸ್, ಮೊದಲಿಗೆ ಸಂಗೀತ ಅಜಿತ್ನ ಕೇಳ್ತಾ ಇರ್ತಾಳೆ, ಅಲ್ಲ ತೆಪ್ಪದವನಲ್ಲ ಭೂಮಿನ ದೂಕಿದ್ದು ಅಂತ ಅಂದಮೇಲೆ ಮತ್ತಿನ್ಯಾರು, ಏಳು ಏಳು ಅಜಿತ, ಪೊಲೀಸ್ ಯಾಕೆ ಮನೆಗೆ ಬಂದಿದ್ದಾರೆ ಅಂತ ಕೇಳ್ತಾ ಇರ್ತಾಳೆ. ಆಮೇಲೆ ಮತ್ತೆ ಸಂಗೀತಮ್ಮ ಕೇಳ್ತಾ ಇರ್ತಾಳೆ, ಸತ್ಯಣ್ಣ ಶ್ರವಣ್ ನೀವಾದರೂ ಹೇಳಿ ಆಯಿತಾ, ಯಾರು ಇದಕ್ಕೆ ಕೊಲೆನ ಪ್ರಯತ್ನ ಮಾಡಿದ್ದು, ಯಾರು ಹೇಳಿ ಹೇಳಿ ಅಂತ ಕೇಳ್ತಾ ಇರಬೇಕಾದ್ರೆ ಅಜಿತ್ತು ಕೈ ಮಾಡಿ ದೇವ್ಯಾನಿ ಕಡೆ ತೋರಿಸ್ತಾ ಇರ್ತಾನೆ, ಕೊಲೆ ಪ್ರಯತ್ನ ಮಾಡಿದ್ದು ಬೇರೆ ಯಾರೂ ಅಲ್ಲ, ದೇವ್ಯಾನಿ ಅತ್ತೆ ಅಂತ. ಆವಾಗ ಮನೆಯವರೆಲ್ಲರೂ ಸಹ ಒಂದು ಕ್ಷಣ ಶಾಕಾಗಿ ಹಾಗೆ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಅವಾಗ ರಮಣ್ ಕೇಳ್ತಾ ಇರ್ತಾರೆ, ಯಾರ ಮೇಲೆ ನೀನು ಅಪರಾಧ ಮಾಡ್ತಾ ಇದೀಯಾ ಅಂತ ನಿನಗೆ ಪರಿಜ್ಞಾನ ಇದೆಯಾ ಅಂದಾಗ, ಹೌದಪ್ಪ ನನಗೆ ಚೆನ್ನಾಗೆಲ್ಲ ಅರ್ಥ ಆಗೇನೆ ನಾನು ಈ ಥರ ಡಿಸಿಷನ್ ತೊಗೊಂಡಿದ್ದೀನಿ, ಅದಕ್ಕೆ ಪ್ರೂಫ್ ಸಮೇತ ನಾನು ಬಂದಿದ್ದೀನಿ, ನನ್ನ ಮೊಬೈಲಲ್ಲಿ ವಾಟ್ಸಪ್ಪಲ್ಲಿ CCTV camera ಇದೆ, ಬೇಕಾದರೆ ಪ್ರೂಫ್ ಸಮೇತ ನಾನು ತೋರಿಸ್ತೀನಿ ಅಂತ ಹೇಳಬೇಕಾದ್ರೆ ಅಜ್ಜಿ ಏನು ನೀನು ದೇವ್ಯಾನಿ ಮೇಲೆ ಈ ಥರ ಅಪರಾಧ ಮಾಡ್ತಾ ಇದೀಯಾ ಅಂದಾಗ CCTV camera ನೋಡಿ ನಿಮಗೆ ಎಲ್ಲ ಅರ್ಥ ಆಗುತ್ತೆ ಅಂತ ಅಜಿತ್ ಹೇಳ್ತಾ ಇರ್ತಾರೆ. ಅವಾಗ ದೇವ್ಯಾನಿ ತುಂಬ ಶಾಕ್ ಆಗಿಬಿಟ್ಟು, ಏನು ಹೇಳ್ತಿದ್ಯಾ ಕಂದ ನೀನು, ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸ್ತಿದ್ಯಾ, ನಾನು ಯಾಕೆ ಭೂಮಿನ ತಳ್ಳಿ ಆಯ್ತಾ, ಅವಳ ಆಸರೆಗೋಸ್ಕರ ಅವಳ ಕೈ ಹಿಡ್ಕೊಂಡಿದ್ದೆ ಅಂದಾಗ ಅಜಿತ್ ಹೇಳ್ತಾ ಇರ್ತಾನೆ, ಹೌದು ನಾವು ಹಂಗೆ ಅಂದ್ಕೊಂಡಿದ್ವಿ, ಪಾಪ ಭೂಮಿನೂ ಸಹ ಹಂಗೆ ಅಂದ್ಕೊಂಡಿದ್ಲು, ನನ್ನ ಆಸರೆಗೋಸ್ಕರ ದೇವ್ಯಾನಿ ಅಮ್ಮ ಕೈ ಹಿಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ಲು, ಆದರೆ ಅವಳಿಗೆ ಗೊತ್ತಿಲ್ಲ ನೀವು ತಳ್ಳಕ್ಕೆ ಇಟ್ಕೊಂಡಿದ್ದೀರಾ ಅಂತ ಅಂದಾಗ, ಇಲ್ಲ ಪುಟ್ಟ ನೀನೇನು ಹೇಳ್ತಾ ಇದೀಯ ಆಯಿತಾ, ತೆಪ್ಪದವನು ಫಾಸ್ಟಾಗಿ ಗರಗರ ತಿರುಗ್ತಿದ್ನಲ್ಲ ಆವಾಗ ಸ್ಪೀಡಾಗೆ ಬಿದ್ದಿರ್ಬೋದು ಅಂತ ತೊದಲಿಂದ ದೇವ್ಯಾನಿ ಮಾತಾಡ್ತಾ ಇರ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ನೋಡಿರಂತೆ ಯಾರು ಆಸರೆಯಾಗಿ ಕೈ ಹಿಡ್ಕೊಂಡಿದ್ರು ಅಥವಾ ತಳ್ಳಿದ್ರು ಅಂತ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಇದೆ ಅತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ದೇವ್ಯಾನಿಗೆ ಮತ್ತೆ ಪುನಃ ಶಾಕ್ ಆಗ್ತಾ ಇರುತ್ತೆ. ಆವಾಗ ಅಜಿತ್ ಹೇಳ್ತಾನೆ, ಈ ವಿಡಿಯೋ ನೋಡ್ತೀರಾ ಅತ್ತೆ ಅಂದ್ಬಿಟ್ಟು ವಿಡಿಯೋ ನೋಡಿದಾಗ ದೇವ್ಯಾನಿಗೆ ಮತ್ತೆ ಶಾಕ್ ಆಗ್ತಾ ಇರುತ್ತೆ. ಅವಳೇ ತಳ್ಳಿದ್ದನ್ನ ನೋಡಿ ಇನ್ನೂ ಶಾಕ್ ಆಗ್ತಾ ಇರುತ್ತೆ. ಹಾಗೆ ರಮಣ್ ಮತ್ತು ಅಪೇಕ್ಷಾ ಅಜ್ಜಿಗೆ ಎಲ್ಲರಿಗೂ ಸಹ ತೋರಿಸ್ತಾನೆ, ಹಾಗೆ ಭೂಮಿಗೂ ತೋರಿಸ್ತಾನೆ, ಮತ್ತು ಸಂಗೀತನೂ ಸಹ ನೋಡಿ ಎಲ್ಲರೂ ಸಹ ಶಾಕ್ ಆಗಿಬಿಡುತ್ತೆ. ಆವಾಗ ಅಜಿತ್ ಹೇಳ್ತಾನೆ, ಇವಾಗಲಾದ್ರೂ ಕನ್ವಿನ್ಸ್ ಆಗ್ತೀರಾ ಅತ್ತೆ ನೀವು ನೋಡಿದ್ರ ಮೇಲೆ ವಿಡಿಯೋ ಅಂತ ಹೇಳ್ತಾ ಇರ್ತಾನೆ. ಆವಾಗ ಅಜ್ಜಿ ಕಣ್ಣೀರು ಹಾಕ್ಕೊಂಡು, ಯಾಕೆ ಸುಮ್ಮನೆ ಇದೆಯಾ ದೇವಿಯಾನಿ, ಏನಾದರೂ ಹೇಳಮ್ಮ, ಇಲ್ಲಾಂದರೆ ನನಗೆ ತುಂಬಾ ಭಯ ಆಗ್ತಿದೆ ಅನ್ಬೇಕಾದ್ರೆ ಸಂಗೀತ ದೇವಿಯಾನ ಹತ್ರ ಹೋಗ್ಬಿಟ್ಟು, ನಿನ್ನೆ ನನಗೆ ಅಜಿತ್ ಕಾಲ್ ಮಾಡಿ ಅಮ್ಮ ನೀನು ಭೂಮಿ ಹತ್ರನೇ ಇರು, ಎಲ್ಲೂ ಹೋಗ್ಬೇಡ ಅಂತ ಅಂದಾಗ ನನ್ನ ಮಗ ಯಾಕೆ ಈ ಥರ ಹೇಳ್ತಾ ಇದ್ದಾನೆ ಅಂತ ನನಗೆ ಅರ್ಥ ಆಗಲಿಲ್ಲ, ಆದರೆ ಇವಾಗ ನನಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಹಬ್ಬ ಸದ್ಯಕ್ಕೆ ನನ್ನ ಭೂಮಿಗೆ ಏನೂ ಆಗಿಲ್ಲ. ಅಲ್ಲ ದೇವಿಯಾನಿ, ಅಷ್ಟು ಒಳ್ಳೆ ಹುಡುಗಿ ನಮ್ಮ ಭೂಮಿ, ಅವಳು ನಿನಗೆ ಏನು ಮಾಡಿದ್ಲು, ಬಾಯಿ ತುಂಬ ನಿನ್ನನ್ನು ಅಮ್ಮ ಅಮ್ಮ ಅಂತ ಕರೀತಾ ಇದ್ಲು, ಅಂಥವಳಿಗೆ ನೀನು ಇಂಥ ಕೆಲಸ ಮಾಡಿದೀಯಲ್ಲ, ಯಾಕೆ ದೇವಿಯಾನಿ ನೀನು ಈ ಥರ ಮಾಡ್ತಿದೀಯಾ ಅಂತ ಕೇಳ್ತಿರುವಾಗ ದೇವಿಯಾನಿ ನಾಟಕ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ಸಂಗೀತ ಸುಮ್ಮನಿರು, ನೀನೇನೇನೋ ಮಾತಾಡಬೇಡ ಆಯಿತಾ, ಏನಾಗ್ತಿದೆ ಇಲ್ಲಿ ನನಗಂತೂ ಒಂದೇ ಅರ್ಥ ಆಗ್ತಿಲ್ಲ, ನನ್ನ ಮಗನ ಥರ ಇರೋ ನಿನ್ನನ್ನು ನಾನು ತುಂಬ ನಂಬಿದ್ದೆ, ನೀನೇ ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸ್ತಾ ಇದೀಯಾ, ನನಗೇನಾಗಿದೆ ಅನ್ನೋ ಶಾಕಲ್ಲಿ ನಾನೇ ಇದ್ದೀನಿ, ಆದರೂ ಸಹ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾ ಇದ್ದೀರಾ ಅಂತ ದೇವಿಯಾನಿ ನಾಟಕ ಮಾಡ್ತಾ ಇರ್ತಾಳೆ. ಅಲ್ಲ ಅಜಿತ, ಅದು ಫೋರ್ಸಾಗೆ ತೆಪ್ಪ ಸುತ್ತಾ ಇತ್ತಲ್ಲ, ಅಲ್ಲಿ ಏನೋ ಸಿಕ್ತಂಗಾಯ್ತು ಆಯಿತಾ, ಅದಕ್ಕೋಸ್ಕರ ನಾನು ಎಲ್ಲಿ ಬಿದ್ದುಬಿಡ್ತಾಳೆ ಅಂತ ಭೂಮಿನ ಗಟ್ಟಿಯಾಗಿ ಇಟ್ಕೊಂಡಿದ್ದೆ, ಆ ಫೋರ್ಸಲ್ಲಿ ಏನಾದ್ರು ಮಿಸ್ಸಾಗಿ ನಾನು ತಳ್ಳಿದ್ರು ತಳ್ಳಿರ್ಬೋದು, ಅದನ್ನೇ ನೀನು ಇಟ್ಕೊಂಡು ನನ್ನ ಮೇಲೆ ಇಂಥ ದೊಡ್ಡ ಅಪರಾಧ ಮಾಡ್ತಾ ಇದೆಯಲ್ಲ ಅಂತ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಸತ್ಯಣ್ಣ ಒಳೊಳಗೆ ನಗಾಡ್ತಾ ಇರ್ತಾನೆ. ಹಾಗೆ ಅಜಿತ್ ಸಹ ಹಾಗೆ ಗುರಾಯಿಸ್ಕೊಂಡು ದೇವಯಾನಿ ಅತ್ತೆನ ನೋಡ್ತಾ ಇರ್ತಾನೆ. ಸರಿ ಅತ್ತೆ, ಹಾಗಾದರೆ ಆಕಸ್ಮಿಕವಾಗಿ ಇದೇನಾದರೂ ಆಗಿದ್ರೂ ಸಹ ಈಜು ಬರೋ ನೀವೇ ಸಹ ಭೂಮಿನ ಕಾಪಾಡ್ಬಿಡ್ತಿತ್ತಲ್ವ, ಅದನ್ನ ಬಿಟ್ಬಿಟ್ಟು ನೀವು ಹಾಗೆ ನೋಡ್ಕೊಂಡು ನಿಂತಿದ್ರಲ್ವಲ್ಲ ಯಾಕೆ ಅತ್ತೆ ಅಂತ ಕೇಳ್ತಾ ಇರ್ತಾನೆ. ಅವಳನ್ನ ನೀರಿಗೆ ತಳ್ಳುವ ಉದ್ದೇಶ ತಾನೇ ನಿಮಗಿದ್ದಿದ್ದು, ಅದಕ್ಕೋಸ್ಕರ ತಾನೇ ನೀವು ಮಾಡಿದ್ದು ಅಂತ ಅಜಿತ್ ಹೇಳ್ತಾ ಇರ್ಬೇಕಾದ್ರೆ ದೇವಯಾನಿ ಮತ್ತೆ ಕಣ್ಣೀರು ಹಾಕೊಂಡು ಅವಳನ್ನ ಜಂಪ್ ಮಾಡಿ ನಾನು ಕಾಪಾಡಬೇಕು ಅಂತ ಅನ್ಕೊಂಡಿದ್ದೆ ಕಣೋ, ಸಡನ್ ಆಗಿ ನನಗೆ ಅಂಜು ನೆನಪಾದ್ಲು, ನಾನೇನಾದರೂ ಬಿದ್ದು ಏನಾದರೂ ಆದರೆ ನನ್ನ ಮಗಳಿಗೆ ಯಾರು ದಿಕ್ಕು, ಅದಲ್ದಲ್ಲೇ ನಾನು ಸ್ವಿಮ್ಮಿಂಗ್ ಬಿಟ್ಟು ಎಷ್ಟೋ ವರ್ಷ ಆಗಿದೆ ಕಣೋ, ಆಮೇಲೆ ನನ್ನ ಮಗಳಿಗೆ ಏನಾದ್ರು ಆದರೆ ನನಗೇನಾದರೂ ಆದರೆ ನನ್ನ ಮಗಳಿಗೆ ಯಾರು ದಿಕ್ಕಾಗ್ತಾರೆ ಹೇಳು ಹೇಳು ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಅವಾಗ ಅಪೇಕ್ಷೆ ಇರ್ತಾಳೆ, ಹೌದು ಅತ್ತೆ ಹೇಳಿದ್ದು ಕರೆಕ್ಟ್ ತಾನೆ, ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡೋಕ್ಕೂ ಹಾಗೆ ಕಾವೇರಿ ನದಿಯಲ್ಲಿ ಸ್ವಿಮ್ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಲ್ವಾ ಅಂದಾಗ ಒಳೊಳಗೆ ದೇವಯಾನಿ ಖುಷಿ ಪಡ್ತಾ ಇರ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಅದೇನೇ ಆಗಲಿ ಸತ್ಯ ಸತ್ಯನೇ ಅತ್ತೆ, ನೀನು ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದೀಯ, ಅದಕ್ಕೋಸ್ಕರ ನಿನ್ನನ್ನು ಭೂಮಿ ವಿಷಯದಲ್ಲಿ ನಿನ್ನನ್ನು ಅರೆಸ್ಟ್ ಮಾಡ್ತಿದ್ದೀವಿ, ನೀನು ಅರೆಸ್ಟ್ ಆಗಲೇಬೇಕು ಅಂತ ಹೇಳಿದಾಗ ದೇವಯಾನಿಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಮನೆಯವರೆಲ್ಲರೂ ಸಹ ಶಾಕ್ ಆಗಿ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಆವಾಗ ಅಜಿತ್ ಹೇಳ್ತಾನೆ, ಇನ್ಸ್ಪೆಕ್ಟರ್ ನೀವು ಇವರನ್ನ ಅರೆಸ್ಟ್ ಮಾಡ್ಬೋದು ಅಂದಾಗ ದೇವಯಾನಿ, ಏನು ಹೇಳ್ತಿದ್ದೀಯಾ ಅಜಿತ್, ನೀನು ನನ್ನನ್ನು ಅರೆಸ್ಟ್ ಮಾಡ್ತಿದ್ದೀಯಾ ಅಂತ ಅಂದ್ಬಿಟ್ಟು ಶ್ರವಣ್ ಹತ್ರ ಹೋಗ್ಬಿಟ್ಟು, ನನ್ನ ಗಂಡಗೂ ನೀವು ಇದೇ ರೀತಿ ಮಾಡಿದ್ರಿ, ಒಂದು ಅವಕಾಶನೂ ಸಹ ಕೊಡಲಿಲ್ಲ, ಕೊನೆ ಕ್ಷಣದಲ್ಲಿ ನನ್ನ ಗಂಡನ್ನ ನೀವೆಲ್ಲರೂ ಸಹ ಕಿತ್ಕೊಂಡಿದ್ರಿ, ಈಗಲೂ ಸಹ ನನಗೆ ಇದೇ ರೀತಿ ಮಾಡ್ತಾ ಇದ್ದೀರಾ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರಬೇಕಾದ್ರೆ, ಇವಾಗ ನನ್ನ ಹೆಸರನ್ನು ಸಹ ಕೆಡಿಸಿ ನನ್ನ ಮನೆಯಿಂದ ಆಚೆ ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ ನೀವೆಲ್ಲರೂ. ಅತ್ತೆ ನೀವು ನನ್ನ ಮಗಳಿಗೆ ಇಲ್ದಿದ್ದ ಆಸೆನೆಲ್ಲ ತೋರಿಸಿ ನನ್ನ ಮಗಳನ್ನ ಅಲ್ಲಿಂದ ನೀವು ಇಲ್ಲಿಗೆ ಕರೆಸ್ಬಿಟ್ಟು ಆಸೆನ ತೋರಿಸಿ ಅಜಿತ್ನ ಮದುವೆ ಆಗು ಅಂತ ಹೇಳ್ಬಿಟ್ಟು ಇವಾಗ ಅದನ್ನು ಸಹ ನೀವು ಮೋಸ ಮಾಡಿದ್ದೀರಾ. ಏನತ್ತೆ ಮಾಡ್ತಾ ಇದ್ದೀರಾ ನೀವು ನನಗೆ, ನನ್ನ ಲೈಫಲ್ಲಿ ಯಾಕೆ ನೀವು ಈ ಥರ ಆಟ ಆಡ್ತಾ ಇದ್ದೀರಾ ಅಂದ್ಬಿಟ್ಟು, ಹೇಳು ಸಂಗೀತ, ಹೇಳು ರಮಣ್, ಅತ್ತೆ ನೀವಾದರೂ ಹೇಳಿ, ಭಾವ ನೀವಾದರೂ ಹೇಳಿ ಅಂತ ಕಿರ್ಚಾಡ್ತಾ ಇರ್ತಾಳೆ. ಓಹೋ ನನಗೆ ಗೊತ್ತಾಯಿತು, ಈ ಆಸ್ತಿಲಲ್ಲಿ ನನಗೂ ಸಹ ಪಾಲು ಕೊಡಬೇಕು ಅಂತ ನೀವು ಇದು ಮಾಡ್ತಿದ್ದೀರಲ್ವಾ, ಈಗಲೇ ತೊಗೊಬನ್ನಿ ಪೇಪರ, ನನಗೆ ಯಾವ ಆಸ್ತಿನೂ ಬೇಡ ಆಯಿತಾ, ನಾನು ಈಗಲೇ ಸೈನ್ ಮಾಡಿಕೊಡ್ತೀನಿ ಅಂತ ದೇವಯಾನಿ ನಾಟಕ ಮಾಡ್ತಾ ಇರಬೇಕಾದ್ರೆ ಅಜಿತ್ತು ಸುಮ್ಮನಿರಿ ಅತ್ತೆ, ಯಾರಿಗೆ ಬೇಕು ಈ ಆಸ್ತಿ ಅಂತ ಕಿರ್ಚಾಡ್ಕೊಂಡು ಹತ್ರ ಬರ್ತಾನೆ. ಯಾರಿಗೆ ಬೇಕು ಅತ್ತೆ ಈ ಆಸ್ತಿ, ನಿಮಗೆ ಬೇಕು ಅಂತಂದರೆ ನಿಂತಿದ್ದ ಜಾಗದಲ್ಲೇ ನಾವು ಇಡೀ ಆಸ್ತಿನ ಬರ್ಕೊಡೋಕ್ಕೆ ನಾವು ರೆಡಿ ಇದ್ದೀವಿ, ಆದರೆ ನೀವು ಭೂಮಿ ವಿಷಯದಲ್ಲಿ ನೀವು ನಡ್ಕೊಂಡಿರೋ ರೀತಿನ ನಾನು ಯಾವತ್ತೂ ಸಹ ನಿಮ್ಮನ್ನು ಕ್ಷಮಿಸಲ್ಲ ಅಂತ ಅಜಿತ್ ಕೋಪ ಮಾಡಿಕೊಂಡು ಹೇಳ್ತಾ ಇರಬೇಕಾದ್ರೆ ಅಜಿತ್ ಅಲ್ಲ ಕಣೋ ಅಂತ ದೇವಯಾನಿ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಅತ್ತೆ ನೀವು ಇವಳನ್ನ ಯಾಕೆ ನೀವು ಸಾಯಿಸೋಕ್ಕೆ ಹೊರಟಿದ್ರಿಂದಾಗ ಅಜಿತ್ ಸುಮ್ಮನಿರು, ನೀನು ಏನೇನೋ ಹೇಳ್ಬೇಡ ಆಯಿತಾ, ಇವಳು ನನ್ನ ಮಗಳ ಸಮಾನ, ನಾನು ಯಾಕೋ ಇವಳನ್ನ ಸಾಯ್ಸೋಕೆ ಹೋಗ್ಲಿ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಭೂಮಿ ಹತ್ರ ಬಂದುಬಿಟ್ಟು ನಾನೇ ಇವಳನ್ನ ನನ್ನನ್ನು ಅಮ್ಮ ಅಮ್ಮ ಅಂತ ಕರಿ ಅಂತ ಹೇಳ್ತೀನಿ, ಅಂಥದ್ರಲ್ಲಿ ನಾನು ಇವಳನ್ನ ಸಾಯಿಸ್ತೀನೇನೋ ನೋಡು ಭೂಮಿ, ಅವತ್ತು ನಿನ್ನನ್ನು ಯಾರೋ ಚಾಕಲ್ಲಿ ಚುಚ್ಚಕ್ಕೆ ಬಂದಿದ್ರಲ್ವ, ಆವಾಗ ನಾನೇ ತಾನೇ ನಿನ್ನನ್ನು ಕಾಪಾಡಿದ್ದು ಅಂದಾಗ ಏಳು ಭೂಮಿ ಅಂದಾಗ ಹ್ಞೂ ನೀವೇ ಕಾಪಾಡಿದ್ದು ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ ಅಂಥದ್ರಲ್ಲಿ ನಾನು ಯಾಕೆ ಇವಳನ್ನ ಸಾಯ್ಸೋಕೆ ಹೋಗ್ತಿದ್ದೆ ಅಂತದಿದ್ರೆ ಅವತ್ತೇ ಸಾಯಿಸ್ತಿದ್ದೆ ಅಲ್ವಾ ಭೂಮಿ, ನೀನು ಒಂದ್ಸಲ ಹೇಳು ಭೂಮಿ ನಿನ್ನ ಗಂಡನಿಗೆ ನನ್ನ ಅಮ್ಮ ಈ ಥರ ತಪ್ಪು ಮಾಡಲ್ಲ ಅಂತ, ಪ್ಲೀಸ್ ಹೇಳು ಭೂಮಿ, ನೀನು ಹೇಳಿದರೆ ನಿನ್ನ ಗಂಡ ಮಾತನ್ನ ಕೇಳೇ ಕೇಳ್ತಾನೆ ಅಂತ ಕಣ್ಣೀರು ಹಾಕೊಂಡು ದೇವಿಯಾನಿ ಗೋಗರಿತಾ ಇರ್ತಾಳೆ. ಆಗ ಭೂಮಿ ಅಜಿತ್ ಹತ್ರ ಬಂದ್ಬಿಟ್ಟು, ದೇವಿಯಾನಿ ಅಮ್ಮ ನನ್ನ ಸಾಯಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂದರೆ ನನ್ನ ಕೈಲಿ ನಂಬಕ್ಕೆ ಆಗ್ತಿಲ್ಲ ಸಾಹೇಬ್ರೆ ಅನ್ಬೇಕಾದ್ರೆ ಅಜಿತ್ ಕೋಪ ಮಾಡಿಕೊಂಡು, ಭೂಮಿ ನೀನು ಏನೇನೋ ಮಾತಾಡಬೇಡ ಆಯಿತಾ, CCTV ಫುಟೇಜಲ್ಲಿ ಸಾಕ್ಷಿ ಸಮೇತ ಬಂದಿದ್ದೀನಿ, ಇದರಲ್ಲಿ ಪ್ರೂಫ್ ಇದೆ, ಇದು ನೋಡಿ ಸಹ ನೀನು ಈ ಥರ ಹೇಳ್ಬೇಡ ಅಂತ ಅಂದಾಗ ಭೂಮಿ ದೇವಿಯಾನಿನೇ ನೋಡ್ತಾ ಇರ್ತಾಳೆ. ನಿನ್ನ ಈ ಇನ್ನೋಸೆನ್ಸ್ನ ನಾನು ಬೇರೆಯವರು ಅಡ್ವಾಂಟೇಜ್ ಆಗಿ ತಗೊಳಕ್ಕೆ ನಾನು ಬಿಡಲ್ಲ ಅಂತ ಕೋಪ ಮಾಡ್ಕೊಂಡು ಅಜಿತ್ ಹೇಳ್ತಿರ್ಬೇಕಾದ್ರೆ, ಇನ್ಸ್ಪೆಕ್ಟರ್ ಬನ್ನಿ ಅರೆಸ್ಟ್ ಮಾಡಿ ಅಂತ ಅಂದಾಗ, ಬೇಡ ಬೇಡ ಆಯಿತಾ, ನನ್ನ ಮಗಳನ್ನು ನನ್ನನ್ನು ದೇಶ ಬಿಟ್ಟು ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ, ನನ್ನ ಮಗಳು ದೇಶ ಬಿಟ್ಟು ಹೋದ್ಲು, ನನ್ನ ಗಂಡ ಈ ಲೋಕನೇ ಬಿಟ್ಟು ಹೋದ ಆಯ್ತಲ್ವಾ, ನಿಮಗೆ ಅದೇ ಅಲ್ವಾ ಉದ್ದೇಶ ಇರೋದು, ನೋಡಿ ನನ್ನನ್ನು ಅರೆಸ್ಟ್ ಮಾಡಬೇಡಿ ಆಯಿತಾ, ನಾನೇ ಈ ಲೋಕನೇ ಬಿಟ್ಟು ಹೋಗ್ತೀನಿ, ನನ್ನ ಗಂಡನ ಥರ ನಾನು ಬದುಕದೇ ಇಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಕೆಳಗಡೆ ಕೂತ್ಕೊಬಿಡ್ತಾಳೆ. ಆವಾಗ ಮನೆಯವರೆಲ್ಲರೂ ಸಹ ಹಾಗೆ ದೇವಿಯಾನನ್ನ ಕಣ್ಣೀರು ಹಾಕ್ಕೊಂಡು ನೋಡ್ತಾ ಇರ್ತಾರೆ. ಆವಾಗ ದೇವಿಯಾನಿ ನಾನು ಈ ಲೋಕನೇ ಬಿಟ್ಟು ಹೋಗ್ತೀನಿ, ನಾನು ಸತ್ತೋಗ್ತೀನಿ ಅಂತ ರೂಮ್ ಒಳಗಡೆ ಹೋಗಿ ಡೋರ್ ಹಾಕೋಬೇಕಾದ್ರೆ ಎಲ್ಲರೂ ಸಹ ಓಡ್ಬಂದು, ಅತ್ತೆ ಪ್ಲೀಸ್ ಬಾಗ್ಲು ತೆಗಿ, ಬಾಗ್ಲು ತೆಗೀರಿ, ನೀವು ತಪ್ಪು ಮಾಡಿಲ್ಲ ಅಂತ ಅಂದಮೇಲೆ ಯಾಕೆ ಈ ಥರ ಮಾಡ್ಕೋತಿದ್ದೀರಾ ಅಂತ ಈಚೆ ಕಡೆ ಎಲ್ಲರೂ ಸಹ ಡೋರ್ ಬಡಿತಾ ಇದ್ರೆ ದೇವಿಯಾನಿ ಒಳಗಡೆ ಹಾಗೆ ಒಳೊಳಗೆ ನಗಾಡ್ಕೊಂಡು ಕಣ್ಣೀರು ಒರೆಸ್ಕೊಂಡು ನಗಾಡ್ಕೊಂಡು ಅವ್ರು ಮಾತಾಡೋದನ್ನೆಲ್ಲನೂ ಸಹ ಹಾಗೆ ಕೇಳ್ಕೊತಾ ಇರ್ತಾಳೆ. ಅವಾಗ ಶ್ರವಣ್ ಹೇಳ್ತಾ ಇರ್ತಾನೆ, ದೇವಿಯಾನಿ ರಮಣ್ ಮಾಡಿದ ತಪ್ಪನ್ನೇ ನೀನು ಮಾಡಬೇಡ ಆಯಿತಾ, ಪ್ಲೀಸ್ ಆಚೆ ಬಾ ಅಂದಾಗ ಭೂಮಿನೂ ಸಹ ಮಾತಾಡಿಸ್ಕೊಂಡು ಬಗೆಹರಿಸ್ಕೊಳ್ಳೋಣ ಅತ್ತೆ ಪ್ಲೀಸ್ ಅಮ್ಮ ವಾಪಸ್ ಬನ್ನಿ ವಾಪಸ್ ಬನ್ನಿ ಹೊರಗಡೆ ಬನ್ನಿ ಅಂತ ಎಲ್ಲರೂ ಸಹ ಕಿರ್ಚಾಡ್ತಾ ಇರ್ತಾರೆ. ಅವಾಗ ದೇವಿಯಾನಿ ಹೇಳ್ತಾಳೆ, ಇಲ್ಲ ನಾನು ಇಷ್ಟು ದೊಡ್ಡ ಅಪರಾಧ ನನ್ನ ಮೇಲೆ ಹೊರಿಸಿದ್ದೀರಾ, ನಾನು ಆಚೆ ಅಂತೂ ಖಂಡಿತ ಬರಲ್ಲ, ಬದುಕೋದು ಇಲ್ಲ ಅಂತ ನಾಟಕ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ಶ್ರವಣ್ ಹೇಳ್ತಾ ಇರ್ತಾರೆ, ರಮಣ್ ಥರ ನೀನು ತಪ್ಪು ಮಾಡಬೇಡ ಪ್ಲೀಸ್ ಆಯಿತಾ, ಡೋರ್ ಓಪನ್ ಮಾಡು ಅಂದಾಗ ಅಜಿತು ಸಹ ಪ್ಲೀಸ್ ಅತ್ತೆ ಓಪನ್ ಮಾಡಿ, ನೀವು ತಪ್ಪು ಮಾಡಿಲ್ಲ ಅಂದರೆ ಒಳಗಡೆ ಹಾಕಿದ್ದೀರಾ, ಹೊರಗಡೆ ಬನ್ನಿ ಮಾತಾಡೋಣ ಅಂತ ಎಷ್ಟು ಕರೆದ್ರೂ ಸಹ ದೇವಿಯಾನಿ ನಾಟಕ ಮಾಡಿಕೊಂಡು ಬರೋದೇ ಇಲ್ಲ. ಕೂಗಿ ಕೂಗಿ ಕಿರ್ಚಿ ಅದೆಷ್ಟು ಕಿರ್ತೀರಾ ನಾನು ನೋಡ್ತೀನಿ ಆಯಿತಾ, ನಾನು ನನ್ನ ಗಂಡನ ಥರ ಸತ್ತೋಗಲ್ಲ ಆಯಿತಾ, ನಿಮ್ಮನ್ನೆಲ್ಲ ಎದುರಿಸೋಕ್ಕೋಸ್ಕರ ಈ ಥರ ನಾಟಕ ಮಾಡ್ತಾಯಿದ್ದೀನಿ, ಅಬ್ಬಬ್ಬ ಎಷ್ಟು ನಾಟಕ ಮಾಡಬೇಕು, ತುಂಬ ಸೆಕೆ ಬೇರೆ ಆಗ್ತಾ ಇದೆಯಲ್ಲ, ಇವ್ರಿಗೋಸ್ಕರ ಕಣ್ಣೀರೆಲ್ಲ ವೇಸ್ಟ್ ಮಾಡ್ಕೊಂಡಲ್ಲ ಅಂತ ನಾಟಕ ಮಾಡಿಕೊಂಡು ನಾನಂತೂ ಡೋರ್ ತೆಗಿಯಲ್ಲ ಆಯಿತಾ, ನಾನು ಬದುಕೋದೇ ಇಲ್ಲ, ನಾನು ಸತ್ತೇ ಹೋಗ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಜ್ಜಿ ಹೇಳ್ತಾ ಇರ್ತಾಳೆ, ಪ್ಲೀಸ್ ನೀನು ಅಂಜನ ಬಗ್ಗೆ ಯೋಚನೆ ಮಾಡು ಆಯಿತಾ, ದೇವಿಯಾನಿ ಇಂಥ ನಿರ್ಧಾರ ತಗೋಬೇಡ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಆಮೇಲೆ ಭೂಮಿನೂ ಸಹ ಹೇಳ್ತಾ ಇರ್ತಾಳೆ, ಬಗೆಹರಿಸ್ಕೊಳ್ಳೋಣ ಪ್ಲೀಸ್ ಅಮ್ಮ ಹೊರಗಡೆ ಬನ್ನಿ ಅಂತ ಅಂದಾಗ ದೇವಿಯಾನಿ ಪ್ಲ್ಯಾನ್ ಮಾಡಿಬಿಟ್ಟು, ಅವತ್ತೊಂದು ನಾನು ವಿಷದ ಬಾಟ್ಲು ಇಟ್ಟಿದ್ನಲ್ಲ, ಇಲ್ಲಿ ಪಾಯ್ಸನ್ ಬಾಟ್ಲು ಇತ್ತಲ್ಲ ಅದೆಲ್ಲಿ ಅಂತ ಅಂದ್ಬಿಟ್ಟು ಆ ಪಾಯ್ಸನ್ ಬಾಟ್ಲು ತಗೊಂಡು ಅದರಲ್ಲಿದ್ದದ್ದು ಪಾಯ್ಸನ್ ಎಲ್ಲ ಚೆಲ್ಬಿಟ್ಟು ಇವಾಗ ನಾಟಕ ಮಾಡ್ತೀನಿ, ನಾನು ಕುಡ್ದಿದ್ದೀನಿ ಅಂತ ಅಂತ ನಾಟಕ ಮಾಡ್ತೀನಿ, ಅವಾಗ ಎಲ್ಲರೂ ಸಹ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಅವಾಗ ನಾನು ಈಸಿಯಾಗಿ ತಪ್ಪಿಸ್ಕೋಬೋದು ಅಂತ ಆ ಬಾಟಲಲ್ಲಿರೋ ವಿಷಯ ಎಲ್ಲನೂ ತೆಗೆದ್ಬಿಟ್ಟು ಹಾಗೆ ಡ್ರಾಮಾ ಮಾಡಿಕೊಂಡು ಮಲಗಿರ್ತಾಳೆ. ಅವಾಗ ಶ್ರವಣ್ ಹೇಳ್ತಾ ಇರ್ತಾನೆ, ಏನಾದರೂ ಮಾಡ್ಕೊಳ್ಳೋಕ್ಕೂ ಮುಂಚೆ ಡೋರ್ ಓಪನ್ ಮಾಡು, ಒಡೆದಾಕು ಹೋಗೋಣ ಒಳಗಡೆ ಅಂತ. ಎಲ್ಲರೂ ಸಹ ಡೋರ್ ಒಡೆದ್ಬಿಟ್ಟು ಒಳಗಡೆ ಹೋದಾಗ ದೇವಿಯಾನಿ ವಿಷ ಕುಡ್ದಿರ್ತಾರ ನಾಟಕ ಮಾಡ್ಕೊಂಡು ಮಲಗಿರ್ತಾಳೆ. ಎಲ್ಲರೂ ಸಹ ಗಾಬರಿಯಾಗಿ ಕಣ್ಣೀರು ಹಾಕ್ಕೊಂಡು ದೇವಿಯಾನಿ ಏನಾಯಿತು ಏನಾಯಿತು ಅಂತ ಬರ್ತಾರೆ. ಆವಾಗ ಅಜಿತು ಸಹ, ಅತ್ತೆ ನಿಮಗೇನು ಆಗಲ್ಲ, ಆಗಕ್ಕೆ ನಾನು ಬಿಡೋದು ಇಲ್ಲ ಅತ್ತೆ, ಪ್ಲೀಸ್ ಎದ್ದಾಳಿ ಎದ್ದಾಳಿ ಅಂತ ಎಲ್ಲರೂ ಸಹ ಕಣ್ಣೀರು ಹಾಕ್ತಿರ್ತಾರೆ. ಎಲ್ಲರೂ ಸಹ ಹಾಸ್ಪಿಟ್ಲಿಗೆ ದೇವಿಯಾನಿನ ಕರ್ಕೊಬರ್ತಾರೆ. ಎಷ್ಟು ಕೂಗಿದ್ರು ಸಹ ದೇವಿಯಾನಿ ಎದ್ದೊಳೋದಿಲ್ಲ. ಆವಾಗ ಡಾಕ್ಟರು ಒಳಗಡೆ ICU ಒಳಗೆ ದೇವಿಯಾನಿನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಅಪೇಕ್ಷಾ ಅಂಜನಿಗೆ ಕಾಲ್ ಮಾಡಬೇಕು ಅಂತ ಹೋಗ್ತಾ ಇರಬೇಕಾದ್ರೆ ಅದನ್ನು ಸಂಗೀತ ನೋಡಿ ತಡೆದ್ಬಿಟ್ಟು, ಏನು ಮಾಡ್ತಿದ್ದೀಯಾ ಅಪೇಕ್ಷಾ ನೀನು, ಅಲ್ಲಿಗೆ ಅಂಜನಿಗೆ ನೀನು ಕಾಲ್ ಮಾಡೋಕೆ ಹೋಗ್ತಿದ್ಯಾ, ಏನಾದರೂ ಗೊತ್ತಾದರೆ ಅವಳು ಎಷ್ಟು ಟೆನ್ಷನ್ ಆಗ್ತಾಳೆ, ಯಾವುದೋ ದೇಶದಲ್ಲಿ ಅವಳು ಒಬ್ಬಳೇ ಇದ್ದಾಳೆ ಆಯಿತಾ, ನೀನು ಈ ಥರ ಹೇಳಿದರೆ ನಮ್ಮಮ್ಮ ಯಾಕೆ ಪಾಯ್ಸನ್ ತೊಗೊಂಡ್ರು ಏನು ವಿಷಯ ಅಂತ ಅವಳಿಗೆ ಇನ್ನೂ ಟೆನ್ಷನ್ ಆಗುತ್ತೆ ಆಯಿತಾ, ನೀನು ಈ ಥರ ಎಲ್ಲ ಟೆನ್ಷನ್ ಕೊಡಬೇಡ, ದೊಡ್ಡವರು ನಾವು ಇದ್ದೀವಿ, ಯಾವ ಟೈಮಲ್ಲಿ ಏನು ಹೇಳಬೇಕೋ ಅದನ್ನು ನಾವು ಹೇಳ್ತೀವಿ, ನಿನ್ನ ಪಾಡಿಗೆ ನೀನು ಇರು, ಬಾ ನನ್ನ ಜೊತೆ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜ್ಜಿ ದೇವಿಯಾನಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನಂತೂ ಬದುಕಿರಲ್ಲ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಅವಾಗ ಡಾಕ್ಟ್ರು ಒಳಗಡೆ ಚೆಕಪ್ ಮಾಡ್ತಾ ಇರಬೇಕಾದ್ರೆ ದೇವಿಯಾನಿ ಸಡನ್ನಾಗಿ ಎದ್ಬಿಡ್ತಾಳೆ. ಡಾಕ್ಟ್ರಿಗೂ ಸಹ ಆಶ್ಚರ್ಯ ಆಗುತ್ತೆ. ನೋಡಿ ಡಾಕ್ಟ್ರೆ, ನಾನು ಯಾವ ಪಾಯ್ಸನು ಸಹ ತೊಗೊಂಡಿಲ್ಲ, ನಮ್ಮ ಮನೆಯವ್ರನ್ನ ಆಟಾಡಿಸ್ಬೇಕಿತ್ತು, ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ, ಸ್ವಲ್ಪ ಸರ್ಫ್ ವಾಟರ್ ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ ನೊರೆ ಬಂದಿದೆ ಅಂದಾಗ ಡಾಕ್ಟರು ಏನ್ರಿ ಎಲ್ಲರ ಟೈಮು ವೇಸ್ಟ್ ಮಾಡ್ತೀರಲ್ರಿ ನೀವು, ತಡ್ರಿ ನಿಮ್ಮ ಮನೆಯವ್ರಿಗೆಲ್ಲ ಹೇಳ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ದೇವಿಯಾನಿ ನಿಲ್ಲಿ ನಿಲ್ಲಿ ಸ್ವಲ್ಪ calm down doctor, calm down, ಇಷ್ಟು ವರ್ಷದಿಂದ ನೀವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆ ಅಂತ ಒಂದು ಸ್ವಂತ ಮನೆ ಏನಾದರೂ ತೊಗೊಂಡಿದ್ದೀರಾ ನೋಡಿ, ನಿಮಗೆ ಮಂಗಳೂರು ಬೇಕೋ ಮೈಸೂರು ಬೇಕೋ ಬೆಂಗಳೂರು ಬೇಕಾ, ಎಲ್ಲಿ ಬೇಕಾದರೂ ನಾನು ಸ್ವಂತ ಮನೆನ ನಿಮಗೆ ಕಟ್ಟಿಸ್ಕೊಡ್ತೀನಿ ಆಯಿತಾ ಅಂದಾಗ ನಾನು ಲಂಚಕ್ಕೋಸ್ಕರ ಆಸೆ ಪಡೋರಲ್ಲ, ಇರ್ರಿ ಅಜಿತ್ ಸಾಹೇಬ್ರಿಗೆ ನಾನು ಇವಾಗಲೇ ಹೋಗಿ ಹೇಳ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲಿಗೆ ಹೋಗ್ತೀರಾ, ನನಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ, ಇರಿ ಇರಿ ನಿಮ್ಮ ಹಾಸ್ಪಿಟಲ್ ಪ್ರೆಸಿಡೆಂಟ್ ಇದ್ದಾರಲ್ಲ ಡಾಕ್ಟರ್ ಪ್ರತೀಕ್ಷಾ, ಅವರಿಗೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡಿಬಿಟ್ಟು, ನೋಡಿ ಡಾಕ್ಟರ್ ಸ್ವಲ್ಪ ಹೊತ್ತು ಮುಂಚೆ ನಾನು ಕಾಲ್ ಮಾಡಿದ್ನಲ್ಲ, ಇವಾಗ ಅಡ್ಮಿಟ್ ಆಗಿದ್ದೀನಿ, ನಿಮ್ಮ ಡ್ಯೂಟಿ ಡಾಕ್ಟರ್ಗೆ ಸ್ವಲ್ಪ ನನ್ನ ಬಗ್ಗೆ ವಿಚಾರಣೆ ಹೇಳಿ ಅಂತ ಅಂದ್ಬಿಟ್ಟು ಅವ್ರ ಕೈಲಿ ಫೋನ್ ಕೊಡ್ತಾಳೆ. ಆವಾಗ ಡಾಕ್ಟರ್ ಮಾತಾಡಿ, ಸರಿ ಮೇಡಮ್ ನೀವು ಹೇಗೆ ಹೇಳ್ತೀರಾ ಹಾಗೆ ಅಂತ ಹೇಳಿದಾಗ ದೇವಿಯಾನಿ ಹೇಳ್ತಾ ಇರ್ತಾಳೆ, ಇವಾಗಲಾದ್ರೂ ಗೊತ್ತಾಯ್ತಾ ನಾನು ಏನು ಅಂತವ, ನನಗೆ ಸಾಫ್ಟಾಗಿ ಮಾತಾಡೋ ಅಭ್ಯಾಸ ಇಲ್ಲ, ಯಾವಾಗಲೂ ಸಹ ಡೈರೆಕ್ಟಾಗೆ ಮಾತಾಡ್ತೀನಿ ಅಂತಂದ್ರಲ್ಲಿ ಇವತ್ತೇನೋ ನಿಮ್ಮ ಅದೃಷ್ಟ ಚೆನ್ನಾಗೈತೆ, ಹಾಗೆ ಆಯಸ್ಸು ಗಟ್ಟಿ ಇದೆ, ಅದಕ್ಕೆ ನಾನು ಈ ಥರ ಸಾಫ್ಟಾಗೆ ಮಾತಾಡ್ತಾ ಇದ್ದೀನಿ, ಗೊತ್ತಾಯ್ತಾ ನನ್ನ ಬಗ್ಗೆ ಏನು ಅಂತವ ಅಂತ ಹೇಳ್ತಾ ಇರ್ತಾಳೆ. ಮತ್ತು ದೇವಿಯಾನಿ ಆ ಡಾಕ್ಟರ್ಗೆ ಹೇಳ್ತಾ ಇರ್ತಾಳೆ, ನೋಡಿ ಇವಾಗ ನನ್ನ ಬಗ್ಗೆ ಗೊತ್ತಾಯ್ತಲ್ವ, ಇವಾಗ ನಾನು ಏನು ಹೇಳ್ಕೊಡ್ತೀನಿ ಅದನ್ನು ನೀವು ನಮ್ಮ ಮನೆಯವರು ಆಚೆ ಕಡೆ ಎಲ್ಲ ನಿಂತಿದ್ದಾರೆ, ಅದನ್ನು ನೀವು ಹೋಗಿ ಹೇಳಬೇಕು ಆಯಿತಾ, ನನಗೆ ತುಂಬ ಸೀರಿಯಸ್ ಅಂತ ಹೇಳಬೇಕು ಆಯಿತಾ ಅಂತ ಎಲ್ಲನೂ ಹೇಳ್ಕೊಡ್ತಾ ಇರ್ತಾಳೆ. ಡಾಕ್ಟರ್ ಆಯಿತು ಮೇಡಮ್ ಹಾಗೇ ರೀತಿ ಮಾಡ್ತೀನಿ ಅಂತ ಹೊರಗಡೆ ಹೋಗ್ತಾನೆ. ಇವಾಗ ದೇವಿಯಾನಿ ಈ ಕಡೆ ನಗಾಡ್ಕೊಂಡು ಹಾಗೆ ಒಬ್ಬೊಬ್ಬಳೇ ಕೂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡಿ. Thank you.